ಹಿತ್ತಿಲಿನಲ್ಲಿ ಸೌದೆ ಒಡೆಯುತ್ತಿರುವ ಮಾವಯ್ಯ ಮೋಹನ್ ಹತ್ರ ಬರುತ್ತಾಳೆ ಸೊಸೆ ರವಳಿ. ಮಾವಯ್ಯ, ಏನಾದ್ರೂ ತಗೋತೀರಾ? ನನಗ್ ಬೇಡ ತಾಯಿ, ಇಷ್ಟಕ್ಕೂ ನಿನ್ಗೇನ್ ಬೇಕು? ನಾನು ಒಂದು ಮುಂದಾಲೋಚನೆ ಮಾಡಿದ್ದೀನಿ, ಅದು ನಿಮ್ಗೆ ಹೇಳ್ಬೇಕು ಅಂತ. ಅದು ನಿಮ್ಗೆ ಹೇಳ್ತೀನಿ, ಕೇಳಿ ಹೇಗಿದೆಯೋ ಹೇಳಿ. ತಪ್ಪದೇ ಸೊಸೆ, ಹೇಳಮ್ಮ, ಏನು ನಿನ್ನ ಮುಂದಾಲೋಚನೆ ಎಂದು ಸೌದೆ ಹೊಡೆಯೋದನ್ನ ನಿಲ್ಲಿಸಿ ಕೇಳುತ್ತಾನೆ ಮೋಹನ್. ಸೊಸೆ ರವಳಿ ಹೇಳೋದಕ್ಕೆ ಶುರು ಮಾಡುತ್ತಾಳೆ. ಮೋಹನ್ ಮುಖ ಸಂತೋಷದಿಂದ ಬೆಳಗುತ್ತದೆ. ಮೆಚ್ಚುಗೆಯಿಂದ, ವಾರೆ ವಾ ಸೊಸೆ, ನಿನ್ನ ಮುಂದಾಲೋಚನೆ ತುಂಬಾ ಚೆನ್ನಾಗಿದೆ. ನೀನು ಹೇಳಿದ ಹಾಗೆ ಮಾಡಿದ್ರೆ ನಮಗೆ ಎಂತಹ ನೀರಿನ ಕಷ್ಟನೂ ಇರಲ್ಲ ಸೊಸೆ. Super idea. ನಮ್ಮಂತವರಿಗೆ ಈ ಬಿಸಿಲು ಕಾಲ ಬಹಳ ಕೆಲಸಕ್ಕೆ ಬರುವ ಐಡಿಯಾ. ತುಂಬಾ ಸಂತೋಷ ಮಾವಯ್ಯ. ಇದೇ ವಿಷಯನ ಅತ್ತೆಗೆ ಹೇಳಿ ನೀವು ಒಪ್ಪಿಸ್ಬೇಕು. ಅದೊಂದು ಕೇಳ್ಬೇಡ ಸೊಸೆ. ಎಷ್ಟು ಇಟ್ಟಿಗೆ ಎಲ್ಲಿಂದ ತಗೊಂಬರ್ಬೇಕು ಹೇಳು, ರಾತ್ರಿ ಹಗಲು ಕಷ್ಟಪಟ್ಟು ಹೊತ್ಕೊಂಬರ್ತೀನಿ. ಯಾವ ಶಾಪಿಂದ ಸಿಮೆಂಟ್ ತಗೊಂಬರ್ಬೇಕು ಹೇಳು ಸೊಸೆ, ಆ ಶಾಪಿನ ಯಜಮಾನಿ ಹತ್ರ ಮಾತಾಡಿ ಕಡಿಮೆ ರೇಟಿಗೆ ಸಿಮೆಂಟ್ ತಗೊಂಬರ್ತೀನಿ. ಯಾವ ನದಿ ದಂಡೆಯಿಂದ ಮರಳು ತಗೊಂಬ ಅಂತೀಯೋ ಹೇಳು, ಆ ದಂಡೆಯಿಂದನೇ ನೀರ್ ತಗೊಂಬಂದು ಮನೆ ಮುಂದೆ ಸುರಿತೀನಿ. ಅಷ್ಟೇ ಹೊರತು ನಿಮ್ಮ ಅತ್ತೆ ಜೊತೆ ನಿನಗೆ ಬಂದ ಐಡಿಯಾದ ಬಗ್ಗೆ ಹೇಳು ಅಂತ ಮಾತ್ರ ನನಗೆ ಹೇಳ್ಬೇಡ, ನಾನು ಮಾತಾಡಲ್ಲ ಎಂದು ಹೇಳಿ ಸೌದೆ ಹೊಡಿತಾ ಇರ್ತಾನೆ ಮೋಹನ್. ಈಗ ಹೇಗೆ ಮಾವಯ್ಯ? ಮುರಳಿಗೆ ಹೇಳು ಸೊಸೆ, ಮಗ ಅಂದ್ರೆ ಆ ತಾಯಿಗೆ ಅತಿಯಾದ ಪ್ರೀತಿ. ಮಗನ ಮಾತನ್ನ ಇಲ್ಲ ಅಂತ ಹೇಳಲ್ವಲ್ಲ. ಆದ್ರೆ ಮಗ ಎಂತಹ ಪರಿಸ್ಥಿತಿಯಲ್ಲಿಯೂ ಈ ಐಡಿಯಾ ನಿಂದು ಅಂತ ಹೇಳದ ಹಾಗೆ ನೋಡ್ಕೋ. ಸರಿ ಮಾವಯ್ಯ ಎಂದು ಹೇಳಿ ಅಲ್ಲಿಂದ ಕಾಣಿಸುತ್ತಿರುವ ಎರಡು ಬುಟ್ಟಿಗಳನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ ರವಳಿ. ಮೋಹನ್ ರಾವ್ ಸೌದೆ ಹೊಡಿತಾ ಇರ್ತಾನೆ. ಸ್ವಲ್ಪ ಹೊತ್ತಿಗೆ ಗಂಡ ಹೆಂಡತಿ ರವಳಿ ಮುರಳಿ ಸೇರಿ ಬುಟ್ಟಿ ಹಿಡ್ಕೊಂಡು ಹೊರಗೆ ಬರ್ತಾರೆ. ರವಳಿ, ಅಮ್ಮನ್ ಜೊತೆ ಜಗಳ ಏನಕ್ಕೆ ಹೇಳು? ನನಗೆ ಹೇಳಿದ ಮಾತನ್ನೇ ಅಮ್ಮಂಗೆ ಹೇಳು. ನೀನ್ ಹೇಳ್ತಾ ಇರೋ ವಿಷಯ ನಮ್ಗೆ ಕೆಲ್ಸಕ್ಕೆ ಬರೋದೇ ಅಲ್ವಾ ಎಂದು ಅಮ್ಮ ಕೂಡ ಅರ್ಥ ಮಾಡ್ಕೋತಾಳೆ, ನಿನಗೆ ಸಪೋರ್ಟ್ ಮಾಡ್ತಾಳೆ. ಅತ್ತೆ ನನ್ನನ್ನು ನೋಡಿದ್ರೇನೆ ಉರಿತಾಳೆ ರೀ, ಇನ್ನು ನಾನ್ ಹೇಳೋದ್ ಕೂಡ ಕೇಳ್ತಾಳಾ? ಒಂದು ವೇಳೆ ನನ್ನ ಟೈಮ್ ಚೆನ್ನಾಗಿಲ್ಲದೆ ಕೇಳಿದ್ರು ಅದಕ್ಕೆ ಒಪ್ಕೋತಾರ? ಈ ಮನೆಯಲ್ಲಿ ಯಾವ ನಿರ್ಣಯವಾದ್ರೂ ನಾನೇ ತಗೋಬೇಕು, ನನ್ ಮಾತೇ ಕೇಳ್ಬೇಕು, ನನ್ನ ಹಿರಿತನನೇ ಸಾಗ್ಬೇಕು ಅಂತಾಳೆ. ಪ್ರತಿ ಸಲ ಯಾಕೆ ಹಾಗೆ ಅಂದ್ಕೋತಾಳೆ ರವಳಿ? ಸಮ್ಮರಲ್ಲಿ ನೀರಿನ ಕಷ್ಟ ಬರ್ತವೆ ಅಂತ ಅಮ್ಮಂಗ್ ಮಾತ್ರ ತಿಳಿಯಲ್ವಾ ಹೇಳು? ನಿನಗೆ ಬಂದ ಆಲೋಚನೆಯನ್ನ ಹೇಳಿದ್ರೆ ಅಮ್ಮ ಖಚಿತವಾಗಿ ಒಪ್ಕೋತಾಳೆ ಅಂತ ನನ್ನ ನಂಬಿಕೆ. ಒಪ್ಕೊಂಡ್ರೆ ಕೆಲ್ಸ ಶುರು ಮಾಡಬಹುದು, ಇಲ್ಲ ಅಂದ್ರೆ ಇಲ್ಲ, ಅಷ್ಟೇ ಅಲ್ವಾ ನಿಮ್ಮ ಉದ್ದೇಶ?
ಅತ್ತೆ ಸೊಸೆಯರ ಮಧ್ಯೆ ಕಿಚ್ಚು ಏನಕ್ಕೆ ಹೇಳು? ಈಗಾಗ್ಲೇ ಉರಿತಾ ಇರುವ ಕಿಚ್ಚು ಸಾಕಲ್ವಾ? ಸರಿ, ನೀವು ನನ್ ಗಂಡ, ನಾನು ನಿಮ್ಮ ಹೆಂಡತಿ. ನಿಮ್ಮ ಮಾತು ನಾನ್ ಕೇಳಿ ತೀರ್ಬೇಕು, ಕೇಳ್ತೀನಿ. ನಾನು ಕೂಡ ಆಗಾಗ ನಿನ್ ಮಾತು ಕೇಳ್ತಾ ಇದ್ದೀನಲ್ಲ ರವಳಿ. ಈಗ ನಾನು ಹೇಳ್ತಾ ಇರೋದು ನನ್ನೊಬ್ಬಳಿಗಾಗಿ ಅಲ್ವಲ್ಲ ರೀ, ನಮ್ಮೆಲ್ಲರಿಗಾಗಿ. ಇದಕ್ ಕೂಡ ಅತ್ತೆ ಅನುಮತಿ ಕೇಳ್ಕೋಬೇಕು. ಸರಿ, ಹೊರಗೆ ಹೋದ ಅತ್ತೆ ಬರುವವರೆಗೂ ನೀವು ಹೀಗೆ ಇರಿ. ನನಗೇನಕ್ಕೋ ನಿನ್ನ ಆಲೋಚನೆಗೆ ಅಮ್ಮ ನಿನ್ನನ್ನ ಮೆಚ್ಕೋತಾಳೆ ಅನ್ನಿಸ್ತಾ ಇದೆ. ಎಲ್ರೂ ಮಲ್ಕೊಂಡು ಹಗಲು ಕನಸು ಕಾಣ್ತಾ ಇದ್ರೆ ನೀವು ಮಾತ್ರ ನಿಂತ್ಕೊಂಡು ಬುಟ್ಟಿ ಕೈಲಿ ಹಿಡ್ಕೊಂಡು ಕನಸು ಕಾಣ್ತಾ ಇದ್ದೀರಾ. ನಾನು ನಿಜಾನೇ ಹೇಳ್ತಾ ಇದ್ದೀನಿ ರವಳಿ. ನಾನು ಸಂಸಾರಕ್ಕೆ ಬಂದು ಐದು ವರ್ಷವಾಯ್ತು. ನಮ್ಗೆ ಮೂರು ವರ್ಷದ ಮಗು ಕೂಡ ಇದೆ. ಇದುವರೆಗೂ ಅತ್ತೆ ಯಾವ ದಿನವಾದ್ರೂ ನನ್ನ ಅಡಿಗೆ ಚೆನ್ನಾಗಿದೆ ಅಂತ ಏನು, ರಂಗೋಲಿ ಚೆನ್ನಾಗ್ ಹಾಕಿದ್ಯಾ ಅಂತ ಕೂಡ ಹೇಳಿಲ್ಲ. ಹಾಗೆ ಹೇಳಿದ್ರೆ ನನ್ಗೆ ಕೊಂಬು ಬರುತ್ತೆ, ಆದ್ರಿಂದ ಅವಳನ್ನೇ ಗುದ್ದುತ್ತೀವಿ ಅಂತ ಭಯ. ಈ ಅತ್ತೆ ಸೊಸೆಯರ ಜಗಳ ಪ್ರತಿ ಮನೆಯಲ್ಲೂ ಇರೋದೇ ಅಲ್ವಾ ರವಳಿ? ನಮ್ಮ ಮನೆಯಲ್ಲಿ ಹೊಸದಲ್ವಲ್ಲ. ನನ್ನ ಮುಂದಾಲೋಚನೆ ಚೆನ್ನಾಗಿದೆಯಾ ಇಲ್ವಾ ಅದು ಮೊದಲು ಹೇಳಿ. ಚೆನ್ನಾಗಿದೆ ರವಳಿ. ಮೊದಲು ಟ್ಯಾಂಕ್ ಕಟ್ಕೊಂಡು ಅದರಲ್ಲಿ ನೀರ್ ತುಂಬಿಕೊಂಡ್ರೆ ಬಿಸಿಲು ಕಾಲದಲ್ಲಿ ನಮ್ಗೆ ಕೆಲ್ಸಕ್ ಬರುತ್ತೆ ಅಂತ ಹೇಳ್ತಾ ಇದೀಯಲ್ವಾ? ಹೌದು ರೀ, ಆದರೆ ಈ ಆಲೋಚನೆ ಆಗ್ಲಿ ಈ ಐಡಿಯಾ ಆಗ್ಲಿ ನಂದು ಅಂತ ಹೇಳ್ಬೇಡಿ, ನಿಮ್ದು ಅಂತಾನೆ ಹೇಳಿ, ಆಗ್ಲೇ ಅತ್ತೆ ಒಪ್ಕೋತಾರೆ. ಹಾಗೆ ರವಳಿ, ಹೇಗಾದ್ರೆ ಹಾಗೆ ಹೇಳು, ನೀನು ಅಂದ್ಕೊಂಡಿದ್ದು ಸಾಧಿಸ್ಬೇಕು, ನಮಗೆ ನೀರಿನ ಕಷ್ಟ ಬಾರದ ಹಾಗಿರ್ಬೇಕು ಎಂದು ಅನ್ನುತ್ತಾ ಇರುವಾಗೆ ಹೊರಗೆ ಹೋದ ತಾಯಿ ಸುಭದ್ರ ಬರುತ್ತಾಳೆ. ಮನೆಯ ಮುಂದೆ ಬುಟ್ಟಿ ಜೊತೆ ನಿಂತ್ಕೊಂಡ ಮಗ ಸೊಸೆನ ನೋಡ್ತಾಳೆ. ತನ್ನಲ್ಲಿ ತಾನು, ಇವನು ಮತ್ತೆ ಹೆಂಡತಿ ಸೆರಗು ಹಿಡ್ಕೊಂಡು ಹೊರಟಿದ್ದಾನೆ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಗಟ್ಟಿಯಾಗಿ ಸ್ವಲ್ಪ ಕೋಪದಿಂದ, ಎಲ್ಲಿಗೆ ಮಗನೇ ಬುಟ್ಟಿ ಹಿಡ್ಕೊಂಡು ಹೊರಟಿದ್ದೀರಾ ಎಂದು ಕೇಳುತ್ತಲೇ ಮುರಳಿ ಭಯಪಡುತ್ತಾ ಬಾಯಿ ಜಾರುತ್ತಾನೆ. ಅಸಲು ವಿಷಯ ತಿಳಿಸಿಬಿಡುತ್ತಾನೆ. ಅದೇ ಅಮ್ಮ, ಬಿಸಿಲು ಕಾಲ ಬಂತಲ್ವಾ, ನೀರಿನ ಕಷ್ಟ ಮೊದಲಾಗುವ ಹಾಗಿದೆ. ಮನೆ ಮುಂದೆ ಟ್ಯಾಂಕ್ ಕಟ್ಕೊಂಡು ನೀರು ಉಳಿತಾಯ ಮಾಡೋಣ, ಕಷ್ಟ ಸಮಯದಲ್ಲಿ ನಮ್ಗೆ ಉಪಯೋಗಕ್ಕೆ ಬರುತ್ತೆ ಅಂತ ರವಳಿ ಹೇಳಿದ್ಲು, ಅದಕ್ಕೆ ಎಂದು ಪೂರ್ತಿಯಾಗಿ ಹೇಳುವ ಮೊದಲು ಸುಭದ್ರ ಸೇರ್ಕೊಂಡು, ಅದಕ್ಕೆ ಅಂತ ಸೊಸೆ ಏನ್ ಹೇಳಿದ್ರು ಅದು ಮಾಡ್ತೀಯಾ? ಆದ್ರೂ ನನ್ನ ಅನುಭವದಷ್ಟು ವಯಸ್ಸಿಲ್ಲ ಇವಳಿಗೆ. ಬಿಸಿಲು ಕಾಲದಲ್ಲಿ ನೀರಿನ ಕಷ್ಟ ಬರುತ್ತೆ ಅಂತ ನಂಬ್ತೀಯಾ? ಇದಕ್ಕೂ ಮೊದಲು ಬಿಸಿಲು ಬಂದಿಲ್ವಾ? ನೀರಿನ ಕಷ್ಟ ಬಂದಿತ್ತಾ? ಅದಲ್ಲ ಅತ್ತೆ, ಕಾಲ ಯಾವತ್ತೂ ಒಂದೇ ತರ ಇರಲ್ವಲ್ಲ. ಈ ವರ್ಷ ಬಿಸಿಲು ತುಂಬಾ ಹೆಚ್ಚಾಗಿದೆ. ನೀರಿಲ್ಲದೆ ಮಹಾ ಮಹಾ ನಗರಗಳೇ ವಿಲವಿಲ ಅಳ್ತಾ ಇದ್ದಾವೆ. ಜನಗಳು ವಲಸೆ ಹೋಗ್ತಾ ಇದ್ದಾರೆ. ಮುಂಜಾಗ್ರತೆಯಾಗಿ ಒಂದು ಟ್ಯಾಂಕ್ ಕಟ್ಕೊಂಡು ನೀರು ಉಳಿತಾಯ ಮಾಡೋಣ ಅತ್ತೆ.
ತಮ್ಮ ಉಚಿತ ಸಲಹೆ ತಮ್ಮ ಹತ್ರನೇ ಇಟ್ಕೊಳ್ಳಿ ಸೊಸೆ. ನಾನು ಇದುವರೆಗೂ ಈ ಊರಿನಲ್ಲಿ ನೀರಿನ ಬರ ನೋಡಿಲ್ಲ, ಎಂತಹ ನೀರಿನ ಕಷ್ಟನೂ ಬರಲ್ಲ. ಬಾಯಿ ಮುಚ್ಕೊಂಡು ಮನೆಯೊಳಗ್ ಬಾ ಅನ್ನುತ್ತಲೇ ಮುರಳಿ ಭಯಪಟ್ಟು ಕೈಯಲ್ಲಿರುವ ಬುಟ್ಟಿಯನ್ನು ಬೀಳಿಸಿ ಮೌನವಾಗಿ ಒಳಗಡೆಗೆ ಹೊರಟು ಹೋಗುತ್ತಾನೆ. ನನ್ ಮಾತು ಕೇಳಿ ಅತ್ತೆ. ಹೇಳಿದ ಕೆಲ್ಸ ಮಾಡು ಸಾಕು, ತಲೆ ಉಪಯೋಗಿಸ್ಬೇಡ, ಹೋಗು ಎಂದು ಹೇಳಿ ಸುಭದ್ರ ಒಳಗಡೆಗೆ ಹೊರಟು ಹೋಗುತ್ತಾಳೆ. ದುಃಖದಿಂದ ಸೊಸೆ ರವಳಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಿದೆ. ಬಿಸಿಲು ಹೆಚ್ಚಾಗುತ್ತಾ ಇದೆ. ನದಿ, ಕೆರೆ, ಕುಂಟೆ ಒಣಗಿ ಹೋಗುತ್ತವೆ. ಆ ಊರಿನಲ್ಲಿ ನೀರಿನ ಕ್ಷಾಮ ಎದುರಾಗುತ್ತದೆ. ಸೊಸೆ ರವಳಿಯ ನಡವಳಿಕೆಯಲ್ಲಿ ಬದಲಾವಣೆ ಬರುತ್ತದೆ. ಆಗ ಸುಭದ್ರ, ನೋಡ್ತಾ ಇದ್ರೆ ಈ ದಿಕ್ಕಿಲ್ಲದ ಸೊಸೆ ಹೇಳಿದ ಹಾಗೆ ನಡೆಯೋ ಹಾಗಿದೆಯೇ? ನೀರಿನ ಕಷ್ಟ ತಪ್ಪೋ ಹಾಗಿಲ್ಲ. ಬಹಳ ಜನ ಊರ್ ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ. ಈಗ ನಾನು ಸೊಸೆಗೆ ಮುಖನ ಹೇಗೆ ತೋರಿಸ್ಬೇಕು ಎಂದು ಅಂದುಕೊಳ್ಳುತ್ತಾ ಸೊಸೆ ರವಳಿಗೆ ತನ್ನ ಕೆಲಸವನ್ನು ಹೇಳದೆ ಮಾಡ್ಕೋತಾ ಇರ್ತಾಳೆ. ಮಾರನೇ ದಿನ ರವಳಿಯನ್ನು ನೋಡ ಹೋಗ್ಬೇಕು ಅಂತ ಕಮಲ ಬರ್ತಾಳೆ. ಆದ್ರೆ ಮನೆ ಹೊರಗೆ ರವಳಿಯ ಅತ್ತೆ ಸುಭದ್ರ ಎದುರಾಗುತ್ತಾಳೆ. ಚಿಕ್ಕಮ್ಮ, ರವಳಿ ಇದ್ದಾಳ? ಮನೇಲ್ ಬಿದ್ದು ತಿನ್ನೋದೇ ಅಲ್ವಾ ಅವಳ ಕೆಲ್ಸ, ಮನೇಲಿಲ್ದೆ ಎಲ್ಲಿಗ್ ಹೋಗ್ತಾಳೆ? ಇಷ್ಟಕ್ಕೂ ನೀನು ಬಂದ ವಿಷಯವೇನು? ಕೊನೆ ನೋಟ ಅಲ್ವಾ, ಒಂದ್ಸಲ ರವಳಿನ ನೋಡ್ ಹೋಗೋಣ ಅಂತ ಬಂದೆ ಚಿಕ್ಕಮ್ಮ. ಕೊನೆ ನೋಟ ನಿನಗ ಅವಳಿಗ? ನನಗೆ ಚಿಕ್ಕಮ್ಮ. ಊರಿನಿಂದ ಹೊರಟು ಹೋಗ್ತಾ ಇದೀವಲ್ಲ, ಒಂದು ಸಲ ರವಳಿನ ನೋಡ್ ಹೋಗೋಣ ಅಂತ ಈ ಕಡೆ ಬಂದೆ. ಬದುಕು ಬಾಳೋದಕ್ಕೆ ಯಾವ್ದೋ ಒಂದು ಊರಿಗೆ ಹೋಗ್ತಾ ಇದೆಯಲ್ಲ ಕಮಲ, ಭವಿಷ್ಯತ್ತು ಚೆನ್ನಾಗಿರ್ಬೇಕು ಅಂತ ನನ್ನಂತ ದೊಡ್ಡವರ ಮುಖ ನೋಡಿ ಹೊರಟ್ರೆ ಚೆನ್ನಾಗಿರುತ್ತೆ ಹೊರತು ಮುಂಗ್ಸಿ ಮುಖ ಇಟ್ಕೊಂಡಿರುವ ರವಳಿನ ನೋಡಿ ಹೋದ್ರೆ ಇನ್ನು ಬದುಕಿನ ಹಡಗು ಮುಂದ್ ಹೋದಾಗೆ. ಯಾಕೆ ತಲೆನೋವು ಕಮಲ, ಅವಳು ಬರೋ ಮೊದ್ಲೇ ಹೊರಟೋಗು. ಹೇಗೂ ನನ್ನ ನೋಡಿದೀಯಲ್ಲ, ಇನ್ನು ನಿನಗೆಲ್ಲ ಶುಭನೇ ಎಂದು ಅನ್ನುತ್ತಾ ಇರುವಾಗ ಸೊಸೆ ರವಳಿ ಅವರ ಹತ್ರಕ್ಕೆ ಬರ್ತಾಳೆ. ನಾನು ಬರುವವರೆಗೂ ಹೊಡ್ಕೊಂಡ ಸ್ವಂತ ಡಬ್ಬ ಸಾಕು ಕಮಲ, ಜಾಸ್ತಿ ಹೊಡಿಬೇಡ, ಡಬ್ಬ ಒಡೆದೋಗುತ್ತೆ, ಕೆಲ್ಸಕ್ಕೆ ಬಾರ್ದ ಹಾಗೆ ಆಗುತ್ತೆ ಎಂದು ಸಟೈರ್ ಕಮೆಂಟ್ ಹಾಕುತ್ತಾಳೆ ರವಳಿ. ಅದನ್ನು ಕೇಳಿ ಅತ್ತೆ ಸುಭದ್ರ ಮೂತಿಯನ್ನ ಮೂರು ಪಟ್ಟು ಮುದುಡಿಸ್ಕೊಂಡು, ಎಲ್ಲಿಗ್ ಹೋದ್ರೂ ಅತ್ತೆನ ಚೆನ್ನಾಗಿ ನೋಡ್ಕೋ, ಬಂಗಾರದಂತ ಮಗನ ನಿಂಗ್ ಕೊಟ್ಟಿದ್ದಾಳೆ, ದಿನಾನು ಬೆಳಿಗ್ಗೆ ಎದ್ದು ನಿನ್ನತ್ತೆ ಕಾಲ್ ತೊಳೆದು ನೀರನ್ನ ತಲೆ ಮೇಲೆ ಹಾಕೋ ಎಂದು ಹೇಳುತ್ತಲೇ ವ್ಯಂಗ್ಯವಾಗಿ ಕಮಲ, ಹಾಗೆ ತೊಳೆಯೋದಕ್ಕೆ ಸರಿ ಬೇಕಾದ ನೀರ್ ಬೇಕಂತಲೇ ಅಲ್ವಾ ಚಿಕ್ಕಮ್ಮ ಪಟ್ನಕ್ ಹೋಗ್ತಾ ಇರೋದು? ಅಲ್ಲಿಗೆ ಹೋದ್ಮೇಲೆ ಬೀದಿ ಕೊಳಾಯಿ ನೀರು ಎಲ್ಲಿ ಕಂಡ್ರೆ ಅಲ್ಲಿ ತಗೊಂಡ್ ಬಂದು ಕಾಲ್ ತೊಳೆಯುವ ಕೆಲ್ಸದ ಮೇಲೆ ಇರ್ತೀನಿ, ಸರಿನಾ ಚಿಕ್ಕಮ್ಮ ಎಂದು ಅನ್ನುತ್ತಾಳೆ ಕಮಲ. ಏನು ಮಾತನಾಡದೆ ಸುಭದ್ರ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕಮಲ ರವಳಿ ಸ್ವಲ್ಪ ಹೊತ್ತು ಮಾತನಾಡಿಕೋತಾರೆ. ಕಣ್ಣೀರು ಹಾಕಿಕೊಂಡು ಕಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಒಂದು ದಿನ ರವಳಿ ಎರಡು ಕೊಡ ಹಿಡಿದುಕೊಂಡು ಸುಭದ್ರಳ ಹತ್ರ ಬರ್ತಾಳೆ. ವಿಷಯ ಅರ್ಥವಾಗುತ್ತೆ ಸುಭದ್ರಳಿಗೆ. ಈಗ ನಾವು ಎರಡು ಕಿಲೋಮೀಟರ್ ದೂರದಲ್ಲಿರುವ ಮಂದಾರಪಲ್ಲಿ ಗ್ರಾಮದಿಂದ ನೀರ್ ತಗೊಂಡ್ಬರ್ಬೇಕಾ ಸೊಸೆ?
ಹೌದು ಅತ್ತೆಯವರೇ, ತಮ್ಮ ದೊಡ್ಡಸ್ತಿಕೆ ಹಾಗೆ ಅಳಿಸಿದೆ, ಮತ್ತೆ ಏನ್ ಮಾಡೋದು, ತಪ್ಪಲ್ವಲ್ಲ, ಮಾಡ್ಕೊಂಡವ್ರಿಗೆ ಮಾಡ್ಕೊಂಡಷ್ಟು ಎಂದು ಹೇಳುತ್ತಲೇ ಸುಭದ್ರ ಏನೋ ಮಾತನಾಡದೆ ಕಾಡಿನ ಮಾರ್ಗದ ಮೂಲಕ ನಡೆದುಕೊಂಡು ಪಕ್ಕದ ಊರಿಗೆ ಹೋಗಿ ಎರಡು ಕೊಡ ನೀರು ಹಿಡಿದುಕೊಳ್ಳುತ್ತಾರೆ. ಅತ್ತೆ ಒಂದು ನಿಮಿಷ ಎನ್ನುತ್ತಾ ಎರಡು ಕೊಡಗಳನ್ನು ಸುಭದ್ರಳ ನೆತ್ತಿ ಮೇಲೆ ಇಡ್ತಾಳೆ ರವಳಿ. ಕೋಪದಿಂದ, ಇದೇನೇ ತಪ್ಪಿಗೆ ತಕ್ಕ ಶಿಕ್ಷೆ ಅನುಭವಿಸಿ ಎಂದು ಹುಷಾರಾಗಿ ತನಗೆ ಬಿಸಿಲು ತಾಗದ ಹಾಗೆ ಕೊಡೆ ಹಿಡಿದುಕೊಂಡು ಮುಂದಕ್ಕೆ ನಡೆದುಕೊಂಡು ಹೋಗುತ್ತಾ ಇದ್ದರೆ ಕೆಂಪನೆಯ ಬಿಸಿಲಿನಲ್ಲಿ ಅತ್ತೆ ಸುಭದ್ರ ಎರಡು ಕೊಡಗಳನ್ನು ನೆತ್ತಿ ಮೇಲೆ ಹಿಡ್ಕೊಂಡು ದುಃಖದಿಂದ ನಡೆಯುತ್ತಾ, ಒಳ್ಳೇದನ್ನ ಯಾರು ಹೇಳಿದ್ರು ಕೇಳ್ಬೇಕು, ಇಲ್ಲ ಅಂದ್ರೆ ಸಲ್ಲಿಸಲೇಬೇಕಾಗತ್ತೆ ಬಹಳ ದಂಡ ಎಂದು ದುಃಖದಿಂದ ಮುಂದಕ್ಕೆ ನಡೆಯುತ್ತಾ ಇರುತ್ತಾಳೆ.
ಹೊರಗಿನಿಂದ ಮನೆ ಒಳಗೆ ಬಂದ ಗಂಡನಾದ ಚಂದ್ರಯ್ಯನ ಜೊತೆ, ಏನ್ರಿ ಯುಗಾದಿ ಹಬ್ಬ ಬರ್ಲಿಕ್ಕೆ ಇನ್ನು ಎರಡು ದಿನ ಮಾತ್ರ ಇದೆ, ಮಗಳನ್ನ ಕರ್ಕೊಬರುವ ಉದ್ದೇಶ ಇದೆಯಾ ಇಲ್ವಾ? ಮಗಳನ್ನ ಕರ್ಕೊಬರದಿದ್ರೆ ಹೇಗೆ ಸುಜಾತ? ನೀನು ಪದೇ ಪದೇ ವಿಚಿತ್ರವಾಗಿ ಮಾತಾಡ್ತೀಯ, ಅದೇ ಯಾಕೆ ಅಂತ ಗೊತ್ತಿಲ್ಲ. ನೀವು ಮಾಡೋದ್ ನೋಡಿನೇ ನಾನ್ ಮಾತಾಡೋದು. ನಾನು ಹೇಳುವ ತನಕ ನಿಮಗೆ ಒಬ್ಳು ಮಗಳಿದ್ದಾಳೆ ಅಂತ ಕೂಡ ಗೊತ್ತಿಲ್ವಾ? ನಿನಗೆ ನೆನಪಿದೆ ತಾನೆ? ಹಾಗಾದ್ರೆ ನೀನ್ಯಾಕೆ ಹೋಗಿ ಕರ್ಕೊಂಬಂದಿಲ್ಲ ಸುಜಾತ? ನಿಮ್ಮ ಮಗಳು ನಾನು ನಿಮ್ಮ ಅಳಿಯ ಬರ್ತೀನಿ ಅಂತ ಹೇಳ್ದಾಗ ನೀನ್ ಬರ್ಬೇಡಮ್ಮ, ನೀನ್ ಅಲ್ಲೇ ಇರು, ನಿಮ್ ತಂದೆನ ಕಳಿಸ್ಕೊಡ್ತೀನಿ, ಆಮೇಲೆ ಅವ್ರ ಜೊತೆ ಬಾ ಅಂತ ನಾನೇ ಹೇಳಿ ಫೋನ್ನ ಕಟ್ ಮಾಡ್ಬಿಟ್ಟೆ. ಎಷ್ಟಾದ್ರೂ ಅವಳು ನನ್ ಮಗಳಲ್ವಾ? ಅವಳಿಗೆ ತಂದೆ ಅಂದ್ರೆ ಅಷ್ಟೊಂದು ಪ್ರಾಣ. ನನ್ ತಾಯಿಯಾಗಿ ನನಗೆ ಹುಟ್ಟಿದಾಳೆ. ಆಹಾಹಾ, ನಿಮ್ ಮಗಳ ಬಗ್ಗೆ ಮಾತಾಡಿದ್ರೆ ಸಾಕು, ಅವಳ ಮಾತೆತ್ತಿದ್ರೆ ಸಾಕು, ಅವಳನ್ನೆಲ್ಲ ಮರ್ತು ನಿಮ್ಮ ಅಮ್ಮನ ಯೋಚನೆಗೆ ಹೋಗ್ಬಿಡ್ತೀರಾ. ಈ ಲೋಕದಲ್ಲಿ ಯಾರಿಗೆ ಇಲ್ದಿರುವ ತಾಯಿ ನಿಮಗೆ ಮಾತ್ರ ಇರೋ ರೀತಿ ಮಾತಾಡ್ತೀರಾ. ಹೌದ್ ಕಣೆ, ಅತ್ತೆನ ಹೊಗಳಿದ್ರೆ ಯಾವ ಸೊಸೆಗೆ ಇಷ್ಟ ಆಗುತ್ತೆ? ಗೊತ್ತಾಯ್ತು ತಾನೇ? ತೀರೋಗಿರುವ ನಿಮ್ ತಾಯಿ ಭಜನೆನ ಸೈಡಿಗಿಟ್ಟು ಮಗಳ ಮನೆಗೆ ಹೋಗಿ ಬೀಗರ್ ಜೊತೆಲ್ಲ ಚೆನ್ನಾಗಿ ಅವ್ರನ್ನ ಮಾತಾಡ್ಸಿ ನಮ್ಮ ಮಗಳು ಮತ್ತು ಅಳಿಯನ ಕರ್ಕೊಬನ್ನಿ. ಮದುವೆ ಆಗಿ ಅವರಿಗಿದು ಮೊದಲನೇ ಯುಗಾದಿ. ಆಯ್ತು ಸುಜಾತ, ಹೊರಗಿಂದ ಇವಾಗ ತಾನೇ ಬಂದೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಊಟ ಮಾಡಿ ಆಮೇಲೆ ಹೊರಡ್ತೀನಿ. ಸರಿ ಸರಿ ಆಯ್ತು, ಬನ್ನಿ ಊಟ ಮಾಡಿ. ಹಾಗೆ ಹೇಳಿದ ತಕ್ಷಣ ಚಂದ್ರಯ್ಯ ಒಳಗೆ ಹೋದ. ಅವನ ಹಿಂದೇನೆ ಸುಜಾತ ಕೂಡ ಹೋದ್ಲು. ಈ ಕಡೆ ಅತ್ತೆ ಮನೆಯಲ್ಲಿ ಅನುಪಮ ಬಗೆ ಬಗೆಯಾದ ಅಡುಗೆಯನ್ನು ಮಾಡ್ತಾ ನಿಂತಿದ್ಲು. ಆಗನೇ ಆಫೀಸ್ಗೆ ಹೊರಟಂತಹ ಶೇಖರ್ ಅವಳ ಬಳಿ ಬಂದು, dear Anu, lunch box ready ಆಯ್ತಾ? ಅದೇನು ಡೈರೆಕ್ಟಾಗಿ ಲಂಚ್ ಬಾಕ್ಸ್ನ ಕೇಳ್ತಾ ಇದ್ದೀರಾ? ಟಿಫಿನ್ ತಿನ್ನಲ್ವಾ? ಅಷ್ಟೊಂದು ಸಮಯ ಇಲ್ಲ ಕಣೆ, ಟಿಫಿನ್ ತಿಂತ ಕೂತ್ರೆ ಆಫೀಸಿಗೆ ಲೇಟಾಗುತ್ತೆ, ಅದಕ್ಕೆ ನನ್ಗೆ ಲಂಚ್ ಬಾಕ್ಸ್ನ ಕೊಡು.
ಹಾಗೆ ಹೇಳಿದ ತಕ್ಷಣ ಅನುಪಮ ಮುಖವನ್ನು ಚಪ್ಪೆ ಮಾಡ್ಕೊಂಡು, ಅಯ್ಯೋ, ನಿಮಗೋಸ್ಕರ ಎಷ್ಟು ಚೆನ್ನಾಗಿ ನಾನು ಟಿಫಿನ್ನ ಮಾಡಿದ್ದೀನಿ, ಆದ್ರೆ ನೀವು ತಿಂದೇನೆ ಹೋಗ್ತೀನಿ ಅಂತೀರಾ. ಅಯ್ಯೋ, ಯಾಕೆ ಅನು ಮುಖನ ಹಂಗಿಟ್ಕೊಂಡಿದ್ದೀಯಾ? ಸರಿ, ನೀನ್ ಮಾಡಿರುವ ಅಡಿಗೆನ ನಾನು ತಿಂದೇ ಹೋಗ್ತೀನಿ, ಸರಿನಾ? ಶೇಖರ್ ಹಾಗೆ ಹೇಳಿದ ತಕ್ಷಣ ಅನುಪಮ ನಗುತ್ತಾ ಟಿಫಿನ್ ಅನ್ನು ಕೊಟ್ಲು. ಅತ್ತೆಯಾದ ಸುಶೀಲಾ ಮಾತ್ರ ಮುಖವನ್ನು ಟೆನ್ಷನ್ ಆಗಿ ಇಟ್ಕೊಂಡು ನೋಡ್ತಾ ಇರುವಾಗ ಅವಳ ಗಂಡ ಮೋಹನ್ ಬಂದ. ಏನಾಯ್ತು ಸುಶೀಲಾ, ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಇಲ್ಲೇ ನಿಂತಿದ್ದೀಯಾ? ರತ್ನ ಬರ್ತೀನಿ ಅಂತ ಹೇಳ್ದಾರಿ. ಅಯ್ಯಯ್ಯೋ, ಹೌದಾ? ಇವಾಗ ಸೊಸೆ ಮುಂದೆ ನಮ್ಮ ಮರ್ಯಾದೆಯೆಲ್ಲ ಹೋಗ್ಬಿಡುತ್ತೆ. ಇವಾಗ ಅಷ್ಟೊಂದು ದುಡ್ಡು ರೆಡಿಯಾಗಿಲ್ಲ ಅಂತ ನೀನು ಹೇಳಿಲ್ವಾ? ಏನ್ ಹೇಳಿದ್ರು ಅವನು ಕೇಳೋದೇ ಇಲ್ಲ. ಇವಾಗ ಕೊಡ್ತೀನಿ ಆವಾಗ ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದೀರಾ. ಮದುವೆ ಆದ ತಕ್ಷಣ ಕೊಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ಇದುವರೆಗೂ ಕೊಟ್ಟಿಲ್ಲ. ಇನ್ನು ನನ್ ಜೊತೆ ಏನೇನೋ ಕಾರಣ ಹೇಳ್ಬೇಡಿ ಅಂತ ಏನೇನೋ ಹೇಳ್ತಾನೆ ರೀ. ಹಾಗಾದ್ರೆ ನಮ್ಮ ಸೊಸೆಯ ತಂದೆ ತಾಯಿ ಜೊತೆ ನಮ್ಮ ಸಾಲದ ಬಗ್ಗೆ ಏನಾದ್ರೂ ಮಾತಾಡೋದಾ ಸುಶೀಲಾ? ಅವ್ರ ಜೊತೆ ಹೇಗೇರಿ ಹೇಳೋದು? ಅವರು ತುಂಬಾ ಚೆನ್ನಾಗಿ ತಾನೇ ಎಲ್ಲನೂ ಕೊಟ್ರು, ಮತ್ತೆ ಮತ್ತೆ ಕೇಳೋದು ಸರಿ ಇದೆಯಾ? ಹಾಗೆ ಅವರು ಮಾತಾಡ್ತಿರುವಾಗ ಶೇಖರ್ ಮತ್ತು ಅನುಪಮ ಲಂಚ್ ಬಾಕ್ಸ್ನ ಇಟ್ಕೊಂಡು ಬಂದ್ರು. ಸರಿಯಪ್ಪ, ನೀನು ಭದ್ರವಾಗಿ ಹೋಗಿ ಬಾ. ಹಾಗೆ ಹೇಳಿದ ತಕ್ಷಣ ಶೇಖರ್ ಹೊರಟೋದ. ಅತ್ತೆ, ಟಿಫಿನ್ ರೆಡಿಯಾಗಿದೆ, ಬನ್ನಿ. ಬರ್ತೀವಮ್ಮ, ನೀನೋಗಿ ಸಿದ್ಧಪಡಿಸು. ಹಾಗೆ ಹೇಳಿದ ತಕ್ಷಣ ಅನುಪಮ ನಗುತ್ತಾ ಒಳಗೆ ಬಂದ್ಲು. ರತ್ನಂ ಅವರ ಮನೆಗೆ ಬಂದ್ಲು. ಕೋಪದಿಂದ ಮಾತಾಡ್ತಾ ಇದ್ಲು. ಸುಶೀಲಾ ಮತ್ತು ಮೋಹನ್ ಏನು ಮಾತನಾಡದೆ ಹಾಗೇನೆ ಸುಮ್ನೆ ನಿಂತಿದ್ರು. ಯಾರೋ ಬೊಬ್ಬೆ ಹಾಕುವ ಶಬ್ದ ಕೇಳಿಸ್ತಾ ಇದೆ, ಏನಾಯ್ತು? ಹೀಗೆ ಹೊರಗೆ ಬಂದು ನೋಡಿದ್ಲು ಅನುಪಮ. ರತ್ನಂ ಬೊಬ್ಬೆ ಹಾಕ್ತಾನೇ ಇದ್ಲು. ಅತ್ತೆ ಮಾವ ಇಬ್ರು ಸುಮ್ನೆನೇ ನಿಂತಿದ್ರು. ರತ್ನಂ ಅವರನ್ನು ಒಡೆಯಲು ಕೈಯನ್ನು ಎತ್ತಿದ್ಲು. ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ, ನಮ್ಮ ಅತ್ತೆ ಮೇಲೆ ಮಾತ್ರ ಒಂದು ಏಟು ಬಿದ್ರೆ ಮತ್ತೆ ನಿಮ್ಗೆ ಮರ್ಯಾದೆ ಇರಲ್ಲ. ವಿಷಯ ಏನಾದ್ರೂ ಇರ್ಲಿ, ಮೊದ್ಲು ನಾನು ನಮ್ಮ ಅತ್ತೆ ಜೊತೆ ಮಾತಾಡದ್ಮೇಲೆ ನಿಮ್ ಜೊತೆ ಮಾತಾಡ್ತೀನಿ. ಮಾತಾಡ್ತಾ ಇರುವಾಗನೇ ಕೈ ಎತ್ತುತ್ತಾರಾ? ಹಾಗೆ ಹೇಳಿ ತನ್ನ ಅತ್ತೆಯನ್ನು ಕರ್ಕೊಂಡು ಮನೆಯೊಳಗೆ ಹೋದ್ಲು. ಅತ್ತೆ ಸೊಸೆ ಇಬ್ರು ಮಾತಾಡ್ತಾ ಇದ್ರು. ಒಂದು ಹತ್ತು ನಿಮಿಷ ಆದ್ಮೇಲೆ ಸುಶೀಲಾ ಮತ್ತು ಅನುಪಮ ಮನೆಯಿಂದ ಹೊರಗೆ ಬಂದ್ರು. ಒಂದು ಎರಡು ದಿನ ಆದ್ಮೇಲೆ ನಿಮ್ಮ ಸಾಲವನ್ನು ನಾನೇ ತೀರಿಸ್ತೀನಿ, ಅದುವರೆಗೆ ನಮ್ಮ ಅತ್ತೆ ಜೊತೆ ಏನೂ ಕೇಳ್ಬೇಡಿ. ನೋಡಿಯಮ್ಮ, ನಿಮ್ಗೆ ಟೈಮೆಲ್ಲ ಕೊಡಕ್ಕಾಗಲ್ಲ, ಇದ್ರೆ ದುಡ್ಡು ಕೊಡಿ, ಇಲ್ಲದಿದ್ರೆ ಮನೆಗೆ ಬೀಗ ಹಾಕ್ತೀನಿ. ಹಾಗೆ ರತ್ನ ಮೇಳಿ ಕೈಯಲ್ಲಿರುವ ಬೀಗವನ್ನು ಕೂಡ ತೋರ್ಸುದ್ಲು. ಸುಶೀಲಾ ಚಿಂತೆ ಮಾಡ್ಕೊಂಡೇ ಇದ್ಲು. ಅನುಪಮ ಬೇಜಾರ್ ಮಾಡ್ಕೊಂಡು ಮನೆಯೊಳಗೆ ಹೋದ್ಲು. ರತ್ನಂ ಸುಶೀಲಾನ ಬೈತಾನೇ ಇದ್ಲು. ಅನುಪಮ ತನ್ನ ನೆಕ್ಲೆಸ್ ಅನ್ನು ತಗೊಂಡು ಹೊರಗೆ ಬಂದ್ಲು. ಆಗ ಆ ಮನೆಗೆ ಚಂದ್ರಯ್ಯ ಬಂದ.
ಇಲ್ಲಿ ನೋಡಿ, ಈ ನೆಕ್ಲೇಸ್ಗೆ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ನಾವು ಹಣ ಕೊಡುವ ತನಕ ಈ ನೆಕ್ಲೇಸ್ನ ನೀವೇ ಇಟ್ಕೊಳ್ಳಿ, ಆಮೇಲೆ ದುಡ್ಡು ಕೊಟ್ಟು ತಗೋತೀವಿ. ಹಾಗೆ ಹೇಳಿದ ತಕ್ಷಣ ರತ್ನಂ ಏನು ಮಾತನಾಡದೆ ನೆಕ್ಲೇಸನ್ನು ತಗೊಂಡು ಹೊರಟೋದ್ಲು. ನಿಮ್ಮ ತಂದೆ ತಾಯಿಗೆ ಗೊತ್ತಾದ್ರೆ ಜಗಳ ಮಾಡ್ತಾರಮ್ಮ. ನಾನಿವಾಗ ನಿಮ್ನನೇ ತಾಯಿಯಾಗಿ ಮಾವನ ನಮ್ ತಂದೆಯಾಗಿ ನೋಡ್ತಾ ಇದ್ದೀನಿ. ಆ ಮಾತನ್ನು ಕೇಳಿ ಚಂದ್ರಯ್ಯ ಚಪ್ಪಾಳೆಯನ್ನು ಹಾಕಿದ. ಎಲ್ಲರೂ ತಿರುಗಿ ಚಂದ್ರಯ್ಯನನ್ನು ನೋಡಿದ್ರು. ಅಪ್ಪ, ನೀವ್ ಯಾವಾಗ ಬಂದ್ರಿ? ನೀನು ನಿಮ್ಮ ಅತ್ತೆ ಮಾವನ ಮರ್ಯಾದೆಯನ್ನು ಉಳಿಸಿದೀಯ. ನಿಮ್ಮ ಅತ್ತೆನ ತಾಯಿಯಾಗಿ ನಿಮ್ಮ ಮಾವನ ತಂದೆಯಾಗಿ ಹೇಳ್ತಾ ಇದ್ದೀಯಾ ಅಂದ್ರೆ ಅವರು ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಇದೆಲ್ಲ ನನ್ನ ಅದೃಷ್ಟ ಅಪ್ಪ. ಆ ಅದೃಷ್ಟ ನನ್ನ ಸೊಸೆ. ನೀವು ಒಳಗೆ ಬನ್ನಿ ಅಣ್ಣ. ಚಂದ್ರಯ್ಯನನ್ನು ಮನೆಯೊಳಗೆ ಕರ್ಕೊಬಂದು ಕೂರ್ಸಿದ್ರು. ಅಮ್ಮ, ಯುಗಾದಿ ಹಬ್ಬ ಅಲ್ವಾ, ಅದಕ್ಕೆ ಅಳಿಯ ಮತ್ತು ಮಗಳನ್ನ ಮನೆ ಕರ್ಕೊಂಡೋಗೋಣ ಅಂತ ಬಂದಿದ್ದೀನಿ. ಇಲ್ಲೇ ಇರ್ಲಿ ಅಣ್ಣ, ಇಲ್ಲ ಅಂದ್ರೆ ನೀವೇ ಇಲ್ಲಿಗೆ ಬನ್ನಿ. ನಮಗೂ ಕೂಡ ಮಗಳು ಅಂದ್ರೆ ಅನುಪಮ ತಾನೇ. ಹೌದು ಅಪ್ಪ, ಇಲ್ಲೇ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣ, ಅಮ್ಮನ ಇಲ್ಲಿಗೆ ಕರ್ಕೊಂಬನ್ನಿ. ಆ ಮಾತು ಕೇಳಿ ಚಂದ್ರಯ್ಯನಿಗೆ ತುಂಬಾನೇ ಸಂತೋಷವಾಯಿತು. ಆಯ್ತಮ್ಮ, ಎಲ್ಲಿ ಹಬ್ಬ ಮಾಡಿದ್ರೆ ಏನು, ಎಲ್ಲರೂ ಸಂತೋಷವಾಗಿದ್ರೆ ಅದೇ ನನಗೂ ಸಾಕು. ನಿನ್ನಮ್ಮನ್ ಜೊತೆ ಮಾತಾಡಿ ಅವಳನ್ನು ಒಪ್ಪಿಸಿ ಇಲ್ಲಿಗೆ ಕರ್ಕೊಂಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಹೀಗೆ ಎರಡು ದಿನ ಕಳೆಯಿತು. ಆ ದಿನ ಯುಗಾದಿ ಹಬ್ಬ. ಸೊಸೆ ಮನೆಯನ್ನು ಶುದ್ಧ ಮಾಡಿದ್ಲು. ಶೇಖರ್ ಮತ್ತು ಮೋಹನ್ ಮನೆಗೆ ತೋರಣವನ್ನು ಕಟ್ಟಿದ್ರು. ಈ ಕಡೆ ಚಂದ್ರಯ್ಯ ಮನೆಗೆ ಬೇಕಾದ ಸಿಹಿ ತಿಂಡಿಗಳನ್ನು ತಗೊಬಂದ. ಅಪ್ಪ, ಅಮ್ಮ ಬರ್ಲಿಲ್ವಾ? ಈ ಸಿಹಿ ತಿಂಡಿಗಳನ್ನು ತಗೊಬಂದು ಕೊಡ್ಲಿಕ್ಕೆ ಬಂದೆ ಅಮ್ಮ. ಅದೇನಣ್ಣ, ಇಲ್ಲಿ ಬರಲ್ವಾ? ಇಲ್ಲ ತಂಗಿಯಮ್ಮ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಎಲ್ಲರೂ ಪೂಜೆ ಕೋಣೆಯಲ್ಲಿ ಕೂತ್ರು. ಅವರ ಮುಂದೆ ಬೇವಿನ ಎಲೆ, ಬೆಲ್ಲ, ಉಪ್ಪು, ಮಾವಿನಕಾಯಿ, ಮೆಣಸಿನ ಹುಡಿ ಎಲ್ಲವೂ ಇತ್ತು. ಇವಾಗ ನಾವು ಯುಗಾದಿ ಪಚ್ಚಡಿಯನ್ನು ತಯಾರು ಮಾಡೋಣ. ಅತ್ತೆ, ಯುಗಾದಿ ಹಬ್ಬದ ಪದ್ಧತಿಯನ್ನು ಹೇಳ್ತೀರಾ? ಖಂಡಿತವಾಗಿ ಹೇಳ್ತೀನಮ್ಮ. ಯುಗಾದಿ ಎನ್ನುವುದು ಕನ್ನಡಿಗರ ಹಬ್ಬ. ಯುಗಾದಿ ಎನ್ನುವುದು ಕನ್ನಡಿಗರಿಗೆ ಹೊಸ ವರ್ಷ. ಇಲ್ಲಿ ನೋಡಮ್ಮ, ಯುಗಾದಿ ಎನ್ನುವ ಪದವು ಯುಗ ಮತ್ತು ಆದಿ ಎನ್ನುವ ಸಂಸ್ಕೃತ ಪದದಿಂದ ಹುಟ್ಟಿಕೊಂಡಿದೆ. ಚೈತ್ರ ಮಾಸದ ಶುಕ್ಲಪಕ್ಷದ ಮೊದಲ ದಿನವನ್ನು ಯುಗಾದಿ ಅಂತ ಆಚರಣೆ ಮಾಡ್ತಾರೆ. ಅದರಿಂದ ಇದನ್ನು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಪುರಾಣದಲ್ಲೂ ಈ ಹಬ್ಬ ಇದೆಯಾ ಅತ್ತೆ? ಹೌದಮ್ಮ, ಇದೇ. ಸೋಮಕಾಸುರ ಎನ್ನುವ ರಾಕ್ಷಸ, ಅವನನ್ನು ವಿಷ್ಣುಮೂರ್ತಿ ಮತ್ಸ್ಯ ಅವತಾರ ತೆಗೆದು ಅವನನ್ನು ಸಂಹಾರ ಮಾಡಿದ ದಿನವನ್ನು ಯುಗಾದಿ ಅಂತ ಆಚರಣೆ ಮಾಡ್ತಾರೆ ಅಂತ ಪುರಾಣದಲ್ಲಿ ಒಂದು ಕತೆ ಕೂಡ ಇದೆ. ಅದು ಮಾತ್ರ ಅಲ್ಲಮ್ಮ, ಈ ಹಬ್ಬ ತೆಲುಗು ಅವರಿಗೆ, ಹಾಗೇನೆ ಮರಾಠಿಯವರಿಗೆ, ಹಾಗೇನೆ ತಮಿಳು ಮತ್ತು ಮಲಯಾಳಂ ಮಾತನಾಡುವವರಿಗೆ ಕೂಡ ಹಾಗೇನೆ ಬೆಂಗಾಲಿಯವರಿಗೂ ಕೂಡ ಇದು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಇವಾಗ ಯುಗಾದಿ ಪಚಡಿ ಬಗ್ಗೆ ಹೇಳಿ ಅತ್ತೆ. ಎಲ್ಲಾ ರುಚಿಗಳನ್ನು ಒಳಗೊಂಡಂತಹ ಈ ಉಪ್ಪಿನಕಾಯಿ ಜೀವನದ ಎಲ್ಲ ಅನುಭವಗಳನ್ನು ತಿಳಿಸುತ್ತೆ. ಈ ಪಚಡಿಗೆ ಹಾಕುವಂತಹ ಒಂದೊಂದು ವಸ್ತು ಕೂಡ ಒಂದೊಂದು ಅನುಭವವನ್ನು ಸೂಚನೆ ಮಾಡುತ್ತೆ. ಬೆಲ್ಲ ಸಿಹಿ ಆನಂದದ ಪ್ರತಿರೂಪ, ಉಪ್ಪು ಜೀವನದ ಉತ್ಸಾಹ, ರುಚಿಗೆ ಸಂಬಂಧಪಟ್ಟಿದ್ದು. ಬೇವಿನ ಹೂವು ದುಃಖ ದುಃಖವನ್ನು ತೋರಿಸುತ್ತೆ. ಹುಣಸೆ ಹುಳಿ ಸರಿಯಾಗಿ ವ್ಯವಹಾರ ಮಾಡ್ಬೇಕು ಅಂತ ಸೂಚನೆ ಮಾಡುತ್ತೆ. ಮಾವಿನ ಮಿಡಿ ಸವಾಲನ್ನು ಸವಾಲನ್ನು ಎದುರಿಸುತ್ತೆ. ಖಾರ ಸಹನೆಯನ್ನು ಸೂಚನೆ ಮಾಡುತ್ತೆ. ಇದು ಯುಗಾದಿ ಪಚ್ಚಡಿಯ ಪ್ರಾಮುಖ್ಯತೆ ಅಮ್ಮ. ಹಾಗೆ ಹೇಳಿ ಅನುಪಮ ಶೇಖರನ್ನು ನೋಡ್ತಾ ಇದ್ದಾಗ ಸುಶೀಲಮ್ಮ ಯುಗಾದಿ ಪಚ್ಚಡಿಯನ್ನು ತಯಾರು ಮಾಡಿದ್ರು. ಆ ನಂತರ ಎಲ್ಲರೂ ಯುಗಾದಿ ಪಚ್ಚಡಿಯನ್ನು ಸಂತೋಷದಿಂದ ತಿಂದ್ರು. ಅನುಪಮ ತಂದೆಯವರು ಕೊಟ್ಟಂತಹ ಸಿಹಿಯನ್ನು ಕೂಡ ತಿಂದ್ರು. ಆ ನಂತರ ಅವರ ಮನೆಗೆ ಪುರೋಹಿತರು ಬಂದು ಪಂಚಾಂಗವನ್ನು ನೋಡಿ ಅವರ ಜೀವನದ ಬಗ್ಗೆ ಶಾಸ್ತ್ರವನ್ನು ಹೇಳಿ ಅಲ್ಲಿಂದ ಹೊರಟೋದ್ರು. ಆ ನಂತರ ಸುಶೀಲಾ ತನ್ನ ಸೊಸೆಯಾದ ಅನುಪಮನನ್ನು ಕರ್ಕೊಂಡು ಒಂದು ಸ್ಥಳಕ್ಕೆ ಬಂದ್ಲು. ಅಮ್ಮ, ಯುಗಾದಿ ಹಬ್ಬದ ದಿನ ಈ ರೀತಿ ಒಳ್ಳೆ ಕೆಲ್ಸವನ್ನು ಕೂಡ ಮಾಡ್ಬೇಕು. ದಾಹ ಆಗಿ ಕುಡಿಯಲು ಏನೂ ಇಲ್ಲದವರಿಗೆ ಅವರ ದಾಹವನ್ನು ತೀರಿಸಲು ಮಜ್ಜಿಗೆಯನ್ನು ಕೊಟ್ಟು ಅವರ ದಾಹವನ್ನು ತೀರಿಸು. ಇದರಿಂದ ನಿನಗೂ ಕೂಡ ಪುಣ್ಯ ಬರುತ್ತೆ, ನೀನು ಚೆನ್ನಾಗಿರ್ತೀಯ. ಆಯ್ತು ಅತ್ತೆ. ಹಾಗೆ ಹೇಳಿ ರಿಬ್ಬನ್ನನ್ನು ಕಟ್ ಮಾಡಿದ್ಲು ಅನುಪಮ. ಅದನ್ನು ನೋಡಿ ಅತ್ತೆಯ ಕಣ್ಣಲ್ಲಿ ಕಣ್ಣೀರು ಬಂತು. ಎಲ್ಲರ ದಾಹ ಕೂಡ ತೀರಿತು. ಹೀಗೆ ಹೊಸ ಸೊಸೆ ತುಂಬಾ ಆನಂದದಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ಲು. ನೀವು ಕೂಡ ಯುಗಾದಿ ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡ್ತೀರಾ ಅಂತ ನಂಬಿದ್ದೀವಿ. ನಿಮಗೂ ಯುಗಾದಿ ಹಬ್ಬದ ಶುಭಾಶಯಗಳು.